ಅದು ಮಳೆಗಾಲದ ಸಮಯ. ಮಲೆನಾಡಿನ ಹೃದಯದಲ್ಲಿರುವ ಕುಮಾರಪುರ ಹಳ್ಳಿ. ಮೋಡಗಳು ಬೆಟ್ಟಗಳ ತಲೆಗೇರಿ ಕುಳಿತುಕೊಂಡಿದ್ದವು. ದಿನವೂ ಮಳೆ ಒಮ್ಮೆ ನಿಂತರೂ ಮತ್ತೆ ಮತ್ತೆ ಸುರಿಯುತ್ತಿತ್ತು. ಹಸಿರು ಎಲ್ಲೆಲ್ಲೂ ಹರಡಿಕೊಂಡಿತ್ತು. ಗಿಡಗಳು, ಮರಗಳು, ಬಳ್ಳಿಗಳು ಎಲ್ಲವೂ ತೇವವನ್ನು ಹೀರಿ ತುಂಬಿ ಉಬ್ಬಿ ನಿಂತಿದ್ದವು. ಗದ್ದೆಗಳು ನೀರಿನಿಂದ ತುಂಬಿ ಹೊಳೆಯುವ ಕನ್ನಡಿಗಳ ಹಾಗೆ ಕಾಣುತ್ತಿದ್ದವು. ಗಾಳಿ ಮಣ್ಣಿನ ಮತ್ತು ಹೂವುಗಳ ಸುವಾಸನೆಯನ್ನು ಹೊತ್ತು ತರುತ್ತಿತ್ತು. ಈ ಹಳ್ಳಿಯಲ್ಲೇ ನಿಂಗಿ ವಾಸವಿದ್ದಳು. 25ರ ಹರೆಯ ಸುಂದರ ಮುಖ. ಅವಳ ಹೂವು ತುಂಬಾ ಹುಲ್ಲುಗಳ ನಡುವೆ ಅಡುಗಿ ಕುಳಿತಿರೋ ದಪ್ಪ ಹೂವಾಗಿತ್ತು. ಅವಳಿಗೊಬ್ಬಳು ಮಗಳಿದ್ದಳು. ಅವಳ ಹೆಸರು ಪುಟ್ಟಿ. 8 ವರ್ಷದ ತುಂಬು ನಗೆಯ ಗುಬ್ಬಚ್ಚಿ. ನಿಂಗಿಯ ಜೀವನದ ಬೆಳಕು. ನಿಂಗಿ ಸುಂದರಿ, ಕೆಂಪು ಕಪ್ಪು ಬಣ್ಣ, ದುಂಡಗಿನ ಮುಖ, ದೊಡ್ಡ ದೊಡ್ಡ ಕಣ್ಣುಗಳು, ಉದ್ದವಾದ ಕೂದಲು ಜಡೆಗಟ್ಟಿ ಹಿಂದೆ ಬಿದ್ದಿರುತ್ತಿತ್ತು. ಆದರೆ ಅವಳ ಸೌಂದರ್ಯಕ್ಕೆ ಊರಿನಲ್ಲಿ ಯಾರೂ ಸರಿಸಾಟಿ ಇರಲಿಲ್ಲ. 2 ವರ್ಷದ ಹಿಂದೆ ಗಂಡನನ್ನು ಕಳೆದುಕೊಂಡಿದ್ದಳು. ಅಂದಿನಿಂದ ತೂತು ಕೆರೆಯುತ್ತಿದ್ದರೂ ಮಾಡೋಕೆ ಯಾರೂ ಇಲ್ಲದೆ ಸುಮ್ಮನೆ ಮಲಗುತ್ತಿದ್ದಳು. ಇದ್ದದ್ದು ಸ್ವಲ್ಪ ಜಮೀನು. ಗಂಡನ ತಂದೆ ತಾಯಿ ಇನ್ನೂ ಇದ್ದಾರೆ, ಆದರೆ ಅವರಿಗೆ ತಮ್ಮದೇ ಕಷ್ಟಗಳು. ಹೀಗಾಗಿ ನಿಂಗಿಯೇ ತನ್ನ ಮತ್ತು ಮಗಳ ಜೀವನ ನಡೆಸಬೇಕಿತ್ತು. ಗದ್ದೆಯಲ್ಲಿ ಭತ್ತ ಮತ್ತು ಬಯಲಲ್ಲಿ ರಾಗಿ ಬೆಳೆಯಲು ನಿರ್ಧರಿಸಿದಳು. ಒಳ್ಳೆ ಬೆಳೆ ಬರಬೇಕಾದರೆ ಹೊಲದ ಕೆಲಸ ಸರಿಯಾಗಿರಬೇಕು. ಈಗ ಮಳೆಗಾಲ, ಭತ್ತದ ಗದ್ದೆಗೆ ನೀರು ತುಂಬಿರುವಾಗಲೇ ಉಳುಮೆ ಮಾಡಬೇಕು. ಗೆದ್ದಲುಗಳನ್ನು ಹೊಡೆದು ಮಣ್ಣನ್ನು ಮೃದುವಾಗಿಸಬೇಕು. ಹಳ್ಳಿಯಲ್ಲಿ ಹಲವರಿಗೆ ಎತ್ತುಗಳಿದ್ದವು. ಹಲವರು ಟ್ರ್ಯಾಕ್ಟರ್ಗೆ ಹಣ ಕೊಟ್ಟು ಉಳುಮೆ ಮಾಡಿಸುತ್ತಿದ್ದರು. ಆದರೆ ನಿಂಗಿಗೆ ಅವೆರಡೂ ದುಬಾರಿಯಾಗಿತ್ತು. ಹಣವೂ ಇರಲಿಲ್ಲ. ಆಗ ಅವಳಿಗೆ ನೆನಪಾದವನೇ ತನ್ನ ಸೋದರ ಮಾವ ಮಂಜ. ಮಂಜನಿಗೆ ವಯಸ್ಸು 35. ದಪ್ಪನೆಯ ದೇಹ, ಶಕ್ತಿಯುತವಾದ ತೋಳುಗಳು, ಮುಖದ ಮೇಲೆ ಒರಟುಗಡ್ಡ, ಕಷ್ಟಪಟ್ಟು ದುಡಿಯುವ ಮನುಷ್ಯ. ಅವನ ಬಳಿ ಒಂದು ಸಣ್ಣ ಟಿಲ್ಲರಿತ್ತು. ಹಳ್ಳಿಯಲ್ಲಿ ಅದೊಂದು ಮುಖ್ಯವಾದ ವಸ್ತು. ಅವನೇ ಅದನ್ನು ನಡೆಸುತ್ತಿದ್ದ. ಹೊಲದ ಕೆಲಸಕ್ಕೆ ಬೇಕಾಗುವವರಿಗೆ ಅದನ್ನು ಎರವಲು ಕೊಡುತ್ತಿದ್ದ. ಮಂಜನಿಗೆ ನಿಂಗಿಯ ಮೇಲೆ ಮೊದಲಿನಿಂದಲೂ ಆಸೆಯಿತ್ತು. ಗಂಡ ಸತ್ತ ಮೇಲೆ ಅದು ಇನ್ನೂ ಹೆಚ್ಚಾಗಿತ್ತು. ಅವಳ ಕಷ್ಟ ಕಂಡು ಅವನ ಮನಸ್ಸು ಕರಗುತ್ತಿತ್ತು. ಅವಳೊಂದಿಗೆ ಮಾತಾಡುವಾಗ ಅವನು ಅವಳ ಬಲಿತ 2 ಹಣ್ಣುಗಳನ್ನು ನೋಡಿ ತನ್ನದನ್ನು ಏರಿಸಿಕೊಳ್ಳುತ್ತಿದ್ದ. ಅವಳಿಗೆ ಏನಾದರೂ ಸಹಾಯ ಮಾಡುವಾಗ ಅವನಿಗೆ ಒಳಗೊಳಗೆ ತುಂಬಾ ಸಂತೋಷವಾಗುತ್ತಿತ್ತು. ಒಂದಲ್ಲ ಒಂದು ದಿನ ಅವಳಿಗೆ ಮಾಡಬೇಕೆನ್ನುವುದು ಅವನ ದೊಡ್ಡ ಕನಸಾಗಿತ್ತು. ಆದರೆ ನಿಂಗಿಗೆ ಮಂಜನ ಬಗ್ಗೆ ಒಳ್ಳೆಯ ಅಭಿಪ್ರಾಯವಿತ್ತು. ಅವನು ದಯಾಳು, ಸಹಾಯಕ, ನಂಬಲರ್ಹ ವ್ಯಕ್ತಿ ಎಂದು ತಿಳಿದಿದ್ದಳು. ಅವಳಿಗೆ ಸಹಾಯ ಬೇಕಾದಾಗ ಯಾವಾಗಲೂ ಸಿದ್ಧವಾಗಿರುತ್ತಿದ್ದ. ಗಂಡ ಸತ್ತ ನಂತರ ಅವನೇ ಅವಳ ಬೆಂಬಲದ ಕಂಬವಾಗಿದ್ದ. ಆದರೆ ಅವಳು ಸಮಾಜದ ದೃಷ್ಟಿಗೆ ಭಯಪಡುತ್ತಿದ್ದಳು. ಅವರಿಬ್ಬರ ನಡುವೆ ಏನೂ ಇಲ್ಲ, ಕೇವಲ ಸಂಬಂಧಿಕರ ಸ್ನೇಹ ಎಂದುಕೊಂಡಳು. ಆ ದಿನ ಮಳೆ ಸ್ವಲ್ಪ ನಿಂತಿತು.
ನಿಂಗಿಯ ಗದ್ದೆಗೆ ನೀರು ತುಂಬಿತ್ತು. ಉಳುಮೆಗೆ ಸರಿಯಾದ ಸಮಯ ಅದು ಮಳೆಗಾಲವಾದ್ದರಿಂದ ಅವಳಿಗೆ ಪದೇ ಪದೇ ನೀರು ಬರುತ್ತಿತ್ತು. ಮನೆಯಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ಲದಿರುವುದರಿಂದ ಗದ್ದೆಯಲ್ಲಿಯೇ ಕುಳಿತು ನೀರು ಬಿಡಬೇಕಾಗಿತ್ತು. ಅವಳು ಆಚೆ ಈಚೆ ನೋಡಿ ಯಾರೂ ಇಲ್ಲದ್ದನ್ನು ಖಾತರಿಪಡಿಸಿಕೊಂಡು ಗದ್ದೆಯಲ್ಲಿ ನೀರು ಬಿಡಲು ಕೂತಳು. ಮೊದಲೇ ಗದ್ದೆಯಲ್ಲಿ ನೀರು ತುಂಬಿದ್ದರಿಂದ ಗದ್ದೆಯ ಕೆಸರು ನೀರು ಅವಳ ಹೂವಿಗೆ ತಾಗುತ್ತಿತ್ತು. ಆದರೂ ಅಲ್ಲೇ ನೀರು ಬಿಟ್ಟು ಮನೆಗೆ ಬಂದು ಒಂದು ಬಟ್ಟೆಯಿಂದ ತನ್ನ ಹೂವನ್ನು ಒರೆಸಿಕೊಂಡಳು. ಆದರೂ ಕೆಲವು ಕೆಸರಿನ ಕಣಗಳು ಅವಳ ಕಪ್ಪು ಹುಲ್ಲುಗಳ ನಡುವೆ ಹಾಗೆಯೇ ಇತ್ತು. ಆಮೇಲೆ ಬಂದು ನೀರು ಹಾಕಿ ತೊಳೆಯೋಣ ಅಂದುಕೊಂಡಳು ಮತ್ತು ಪುಟ್ಟಿಯನ್ನು ತನ್ನ ಅತ್ತೆ ಮನೆಗೆ ಬಿಟ್ಟು ಮಂಜನ ಮನೆಗೆ ಹೊರಟಳು. ಹೋಗುವ ಹಾದಿ ಜಾರುತ್ತಿತ್ತು ಮತ್ತು ಕೆಸರು ತುಂಬಿತ್ತು. ಅವಳು ಪಾದಗಳನ್ನು ಎಚ್ಚರಿಕೆಯಿಂದ ಇಡುತ್ತಾ ನಡೆದಳು. ಹಳ್ಳಿಯ ಹಾದಿಗಳು ಹಸಿರಿನ ಸುರಂಗಗಳಿದ್ದಂತೆ ಎರಡೂ ಬದಿಗಳಲ್ಲೂ ಹಬ್ಬಿದ ಹುಲ್ಲು ಮತ್ತು ಗಿಡಮರಗಳು. ಮಂಜನ ಮನೆ ಹಳ್ಳಿಯ ಅಂಚಿನಲ್ಲಿತ್ತು. ಸಣ್ಣದಾದ ಮನೆ, ಆದರೆ ಸ್ವಚ್ಛವಾಗಿತ್ತು. ಮುಂಗಟ್ಟೆಯಲ್ಲಿ ಅವನ ಕೆಂಪು ಬಣ್ಣದ ಟಿಲ್ಲರ್ ನಿಂತಿತ್ತು. ಮಂಜ ಅದನ್ನು ತನ್ನ ಮಗನ ಹಾಗೆ ಕಾಪಾಡುತ್ತಿದ್ದ. ಮಂಜ ಮುಂಗಟ್ಟೆಯಲ್ಲಿ ಕುಳಿತು ಟಿಲ್ಲರ್ನ ಎಂಜಿನ್ನಲ್ಲಿ ಏನೋ ಸರಿಪಡಿಸುತ್ತಿದ್ದ. ಅವನ ಕೈಗಳಲ್ಲಿ ಎಣ್ಣೆ ಅಂಟಿಕೊಂಡಿತ್ತು. ಸಣ್ಣ ಟವೆಲನ್ನು ಉಟ್ಟುಕೊಂಡು ಕುಳಿತಿದ್ದರಿಂದ ಅವನು ಹಾಕಿದ್ದ ಕಪ್ಪು ಕಾಚ ಸರಿಯಾಗಿ ಕಾಣಿಸುತ್ತಿತ್ತು. ಜೊತೆಗೆ ಅದರಲ್ಲಿ ಹೊಟ್ಟೆ ಇದ್ದಿದ್ದರಿಂದ ಅವನ ತಮ್ಮ ಹೊರಗಡೆ ಬಂದು ನಲಿಯುತ್ತಿದ್ದ. ಅವಳು ಅದನ್ನು ನೋಡಿ ನಾಚಿದಳು. ಮರುಕ್ಷಣದಲ್ಲಿ ಗಂಡನ ಜೊತೆ ಕಳೆದ ಸುಮಧುರ ಕ್ಷಣಗಳು ನೆನಪಿಗೆ ಬಂದವು. ಆದರೆ ಅವಳ ಗಂಡನದ್ದು ಅಷ್ಟು ದೊಡ್ಡದಿರಲಿಲ್ಲ. ಅಬ್ಬಬ್ಬಾ, ಮಾವನದ್ದು ಎಷ್ಟು ದೊಡ್ಡದಿದೆ ಅಂದುಕೊಂಡಳು. ಅವನು ನಿಂಗಿಯನ್ನು ನೋಡಿದಾಗ ಮುಖದ ಮೇಲೆ ಸಣ್ಣ ನಗು ಮೂಡಿತು. ಬಾ ನಿಂಗಿ, ಒಳಗೆ ಕೂತ್ಕೊಂಡಿರು, ನಾನು ಬರ್ತೀನಿ ಅನ್ನುತ್ತಾನೆ. ಬೇಡ ಮಾವ, ಇಲ್ಲೇ ಮಾತಾಡ್ತೀನಿ, ಮೊದಲು ನೀನೊಳ್ಳೆ ಕಾಚಾ ತಗೋ ಅನ್ನುತ್ತಾಳೆ. ಆಗ ಮಂಜನಿಗೆ ನಾಚಿಕೆಯಾಗಿ ಅವನು ಎದ್ದು ನಿಲ್ಲುತ್ತಾನೆ. ಅವಳು ನಗುತ್ತಾ, ಗದ್ದೆಗೆ ನೀರು ತುಂಬಿದೆ ಮಾವ, ಉಳುಮೆ ಮಾಡ್ಬೇಕು, ನಿನ್ಗೆ ಟೈಮಿದ್ರೆ ಉಳುಮೆ ಮಾಡಿ ಕೊಡ್ತೀಯಾ ಅಂತ ಕೇಳ್ತಾಳೆ. ಮಂಜ ತನ್ನ ಕೈಗಳನ್ನು ಒಂದು ಹಳೆಯ ಬಟ್ಟೆಯಿಂದ ಒರೆಸುತ್ತಾ ನಾಳೆ ಮಾಡೋಣ್ವಾ ಅಂತ ಕೇಳ್ತಾನೆ. ಸರಿ ಮಾವ, ಸಾಧ್ಯವಾದ್ರೆ ನಾಳೆ ಬೆಳಿಗ್ಗೆ ಬೇಗ ಬಂದು ಮಳೆ ಬರೋದಕ್ಕಿಂತ ಮುಂಚೆ ಮುಗಿಸಿಕೊಡು ಅಂತಾಳೆ. ಅವನು ಸರಿ, ಬೆಳಿಗ್ಗೆ 7 ಗಂಟೆಗೆ ನಿನ್ನ ಗದ್ದೆ ಹತ್ರ ಇರ್ತೀನಿ ಅಂತ ಹೇಳಿ ಅವನು ನೇರವಾಗಿ ನಿಂಗಿಯ ಕಣ್ಣುಗಳನ್ನು ನೋಡುತ್ತಾ ನೀನೂ ಬರ್ತೀಯಾ ಅಂತ ಕೇಳ್ತಾನೆ. ನಿಂಗಿ ನಗುತ್ತಾ, ಹೌದು ಬರ್ತೀನಿ ಮಾವ, ನೀನೊಬ್ಬನೇ ಎಲ್ಲಾ ಮಾಡ್ಬೇಕು ಅಂದ್ರೆ ಆಗಲ್ಲ ಅಲ್ವಾ ಅಂತಾಳೆ. ಅವಳ ಕಣ್ಣುಗಳು ಮಂಜನ ಟವೆಲಿನ ಮೇಲೆಯೇ ಇರುತ್ತೆ. ಆಗ ಮಂಜ, ನೀನು ಬಂದ್ರೆ ಚೆನ್ನಾಗಿರುತ್ತೆ ನಿಂಗಿ, ಮಂಜನ ಧ್ವನಿಯಲ್ಲಿ ಉನ್ಮಾದತೆ ಎದ್ದು ತೋರುತ್ತಿತ್ತು.
ಬಿಟ್ಟರೆ ಇಲ್ಲೇ ಎಲ್ಲವನ್ನೂ ಕಳಚಿ ಆಟ ಆಡ್ತೀನಿ ಅನ್ನಿಸುತ್ತಿತ್ತು ಅವನಿಗೆ. ಅವನು ಮತ್ತೆ ಇಂಜಿನ್ ಕಡೆಗೆ ತಿರುಗಿ, ಇದನ್ನು ಸ್ವಲ್ಪ ಸರಿಪಡಿಸಬೇಕು, ಸುರಿಯೋ ಮಳೆಗೆ ನೆನೆದು ಸ್ವಲ್ಪ ತೊಂದರೆಯಾಗಿದೆ ಅಂತಾನೆ. ಅವಳು, ಸರಿ ಮಾವ, ನಾಳೆ ಮರೆಯದೆ ಬಂದ್ಬಿಡು, ನಾನು ಹೋಗ್ತೀನಿ, ಪುಟ್ಟಿ ಅತ್ತೆ ಮನೇಲಿದ್ದಾಳೆ ಅಂತ ಹಿಂತಿರುಗಲು ಸಿದ್ಧವಾದಳು. ಆಗ ಮಂಜ ನಿಂಗಿ ಅಂತ ಅವಳನ್ನು ಕರೆದ. ಅವಳು ಹಿಂತಿರುಗಿದಳು. ಅವಳ ಹಣ್ಣುಗಳನ್ನು ನೋಡಿ ಜೊಲ್ಲು ಸುರಿಸಿದ ಮಂಜ, ಎಲ್ಲಾ ಸರಿಯಾಗಿ ಮಾಡ್ತೀನಿ, ಚಿಂತೆ ಮಾಡ್ಬೇಡ ಅಂತ ಹೇಳ್ತಾನೆ. ನಿಂಗಿಗೆ ಗಂಟಲು ಕಟ್ಟಿತು. ಈ ಸರಳವಾದ ಮಾತುಗಳು ಅವಳ ಹೃದಯವನ್ನು ಮುಟ್ಟಿದ್ದವು. ಅವಳು ಸರಿ ಮಾವ ಅಂತ ಹೇಳಿ ಕೆಸರಿನ ಹಾದಿಯಲ್ಲಿ ಸಾಗಿ ಮನೆಗೆ ಬಂದಳು. ಮರುದಿನ ಬೆಳಿಗ್ಗೆ 6 ಗಂಟೆಗೆ ಮಂಜನ ಟಿಲ್ಲರ್ ಗದ್ದೆಗೆ ಬಂದಿತು. ಅದರ ಗರ್ಜನೆ ಹಳ್ಳಿಯ ಮೂಕನೀರವತೆಯನ್ನು ಸೀಳಿತು. ನಿಂಗಿ ಈಗಾಗಲೇ ಅಲ್ಲಿದ್ದಳು. ಅವಳು ತನ್ನ ಸೀರೆಯ ಚೊಂಗನ್ನು ಸೊಂಟಕ್ಕೆ ಸಿಕ್ಕಿಸಿ ಕಾಲುಗಳನ್ನು ಮೊಣಕಾಲಿನವರೆಗೆ ಮೇಲೆತ್ತಿ ಕಟ್ಟಿಕೊಂಡಿದ್ದಳು. ಮಂಜ ಟಿಲ್ಲರ್ನಿಂದ ಇಳಿದ. ಅವನ ಕಣ್ಣುಗಳು ನಿಂಗಿಯ ಸೊಂಟದ ಸೌಂದರ್ಯವನ್ನು ಸವಿದವು. ಒಳಗಿದ್ದ ತಮ್ಮ ದೊಡ್ಡದಾಗಿ ಪುಳಕ್ಕನೆ ಆಚೆ ಬಂದನು. ಬೆಳಗ್ಗಿನ ಹೊತ್ತಿನ ತಂಪುಗಾಳಿಯಲ್ಲಿ ಅವಳು ತಾಜಾ ಹೂವಿನಂತೆ ಕಾಣುತ್ತಿದ್ದಳು. ಮೊದಲು ಬಂದ ಕೆಲಸ ಮುಗಿಸೋಣ ಅಂದುಕೊಂಡ ಮಂಜ ಇಂಜಿನ್ ಸ್ಟಾರ್ಟ್ ಮಾಡಿದ. ಒಂದು ದೊಡ್ಡ ಧ್ವನಿ, ನಂತರ ನಿರಂತರವಾದ ಗುನುಗು. ಟಿಲ್ಲರ್ ಮುಂದೆ ಸಾಗಿತು ಮತ್ತು ನೀರಿನೊಳಗೆ ಇಳಿಯಿತು. ಮಣ್ಣನ್ನು ಕೆತ್ತಿ ಸುತ್ತಿಕೊಂಡು ಹಿಂಬದಿಗೆ ಎಸೆಯಿತು. ಗದ್ದೆಯ ನೀರು ಗೊಂದಲಕ್ಕೊಳಗಾಯಿತು. ಕೆಸರು ಹಾರಲು ಪ್ರಾರಂಭಿಸಿತು. ಮಂಜ ಟಿಲ್ಲರ್ನ ಹತೋಟಿಗೆ ಹಿಡಿದುಕೊಂಡು ನಿಂತುಕೊಂಡೇ ನಡೆಸುತ್ತಿದ್ದ. ಕೆಲಸ ನಿಧಾನವಾಗಿ ಮುಂದುವರಿಯುತ್ತಿತ್ತು. ಸೂರ್ಯನು ಬೆಟ್ಟದ ಮೇಲೆ ಏರಲು ಪ್ರಾರಂಭಿಸಿದ್ದ. ಆದರೆ ಮೋಡಗಳು ಸ್ವಲ್ಪ ಮಟ್ಟಿಗೆ ಕವಿದಿದ್ದವು. ಗಾಳಿ ತಂಪಾಗಿ ಬೀಸುತ್ತಿತ್ತು. ನಿಂಗಿ ಮತ್ತು ಮಂಜನ ನಡುವೆ ಹೆಚ್ಚು ಮಾತುಗಳಿರಲಿಲ್ಲ. ಕೆಲಸದ ಸದ್ದು ಮತ್ತು ಹಕ್ಕಿಗಳ ಕಲರವವೇ ಹೆಚ್ಚಿತ್ತು. ಆದರೆ ಮಂಜ ಮನಸ್ಸಿನಲ್ಲಿ ಈ ಭೂಮಿ ಉಳುವಂತೆ ಅವಳ ಭೂಮಿಯನ್ನು ಉಳಬೇಕು ಅಂದುಕೊಳ್ಳುತ್ತಿದ್ದ. ಮಧ್ಯಾಹ್ನವಾಗುತ್ತಾ ಬಂತು. ಅರ್ಧಗದ್ದೆ ಮುಗಿದಿತ್ತು. ನಿಂಗಿ ತನ್ನ ಕೈಗೆಟುಕುವಷ್ಟು ಒಣಗಿದ ಎಳೆ ರಾಗಿ ಕಡ್ಡಿಗಳನ್ನು ಒಟ್ಟುಗೂಡಿಸಿ ಗದ್ದೆಯ ಅಂಚಿನಲ್ಲಿ ಒಂದು ಸಣ್ಣ ತಾತ್ಕಾಲಿಕ ಗುಡಿಸಲನ್ನು ಕಟ್ಟಿದಳು. ಅದರೊಳಗೆ ಬಿಸಿಗಂಜಿ ಮತ್ತು ಉಪ್ಪಿನಕಾಯಿ ಇತ್ತು. ಅವಳು ಮಂಜನನ್ನು ಕರೆದಳು. ಮಾವ, ಕೆಲಸ ಮಾಡಿದ್ದು ಸಾಕು, ಊಟ ಮಾಡಿ ಸ್ವಲ್ಪ ವಿಶ್ರಾಂತಿ ತಗೋ ಎಂದು ಕಿರುಚಿದಳು. ಮಂಜ ಟಿಲ್ಲರ್ ನಿಲ್ಲಿಸಿ ಗುಡಿಸಲಿನ ಹತ್ತಿರ ಬಂದ. ಅವನ ಮುಖ ಮತ್ತು ತೋಳುಗಳೆಲ್ಲ ಕೆಸರು ಮತ್ತು ಎಣ್ಣೆಯಿಂದ ಕಪ್ಪಾಗಿದ್ದವು.
ನಿಂಗಿ ತಂದಿದ್ದ ನೀರಿನ ಕೊಡದಿಂದ ಅವನು ಕೈಕಾಲು ತೊಳೆದುಕೊಂಡ. ಅವರು ಗುಡಿಸಲಿನ ಕೆಳಗೆ ಕುಳಿತರು. ಮಳೆ ಹೆಚ್ಚಾಗಬಾರದೆಂದು ನಿಂಗಿ ಪ್ರಾರ್ಥಿಸಿದಳು. ಗಾಳಿ ಬೀಸುತ್ತಿತ್ತು ಮತ್ತು ಊಟ ಸರಳವಾಗಿತ್ತು, ಆದರೆ ರುಚಿಯಾಗಿತ್ತು. ಅವರು ತಿನ್ನುತ್ತಿದ್ದಂತೆ ಮಂಜ ಮೌನವಾಗಿ ನಿಂಗಿಯನ್ನು ನೋಡುತ್ತಿದ್ದ. ಅವಳ ಹಣ್ಣುಗಳು, ಮುಚ್ಚಿರದ ಸೊಂಟ ಅವನಿಗೆ ಹುಚ್ಚು ಹಿಡಿಸುತ್ತಿತ್ತು. ಜೊತೆಗೆ ಅವಳು ಊಟವನ್ನು ತಯಾರಿಸಿ ತಂದಿರುವುದು, ಅವನಿಗಾಗಿ ಕಾಯುತ್ತಿರುವುದು, ಆ ಸಣ್ಣ ವಿಷಯಗಳಿಂದಾಗಿ ನಿಂಗಿ ತನ್ನ ಹೆಂಡತಿಯೇ ಅನ್ನುವಂತೆ ಅವನಿಗೆ ಭಾಸವಾಗುತ್ತಿತ್ತು. ಅವನು ಊಟ ಚೆನ್ನಾಗಿದೆಯಂತ ಸರಳವಾಗಿ ಹೇಳಿದ. ನಿಂಗಿ ನಕ್ಕಳು. ಅವರು ಒಬ್ಬರನೊಬ್ಬರ ಕಣ್ಣುಗಳನ್ನು ನೋಡಿಕೊಂಡರು. ಒಂದು ಕ್ಷಣ ನಿಶ್ಶಬ್ದವಾಯಿತು. ಗಾಳಿಯ ಸದ್ದು ಮಾತ್ರ ಕೇಳಿಸುತ್ತಿತ್ತು. ನಿಂಗಿಯ ಹೃದಯ ಸ್ವಲ್ಪ ವೇಗವಾಗಿ ಬಡಿಯಲು ಶುರುವಾಯಿತು. ಮುದುಡಿದ್ದ ಅವಳ ಹೂವು ಸ್ವಲ್ಪ ಬಾಯಿ ಕಳೆಯಿತು. ಏನೋ ದ್ರವ ಹರಿದಂತೆ ಅನುಭವವಾಗಿ ಅವಳು ಕೆಳಗೆ ನೋಡಿದಳು. ಕೂರಲಾರದೆ ಎದ್ದು ನಿಂತಳು. ಬೇಗ ಮುಗಿಸೋಣ, ಮೋಡ ಕವಿದಿದೆ, ಮಳೆ ಬರಬಹುದು ಅಂದಳು. ಕೆಲಸ ಮತ್ತೆ ಪ್ರಾರಂಭವಾಯಿತು. ಹತ್ತಿರದಲ್ಲೆಲ್ಲೋ ಮಳೆ ಸುರಿಯುತ್ತಿದೆಯಂತ ತಂಪುಗಾಳಿ ಸುಳಿವು ಕೊಡುತ್ತಿತ್ತು. ಮಂಜ ಟಿಲ್ಲರ್ನಲ್ಲಿ ತ್ವರಿತವಾಗಿ ಕೆಲಸ ಮಾಡಲು ಪ್ರಯತ್ನಿಸಿದ. ಅವರಿಬ್ಬರಲ್ಲೂ ಒತ್ತಡದ ಭಾವನೆಯಿತ್ತು. ಅರ್ಧ ಗಂಟೆಯ ನಂತರ ಮೊದಲ ಹನಿ ಬಿದ್ದಿತು. ದೊಡ್ಡ ಭಾರೀ ಗಾತ್ರದ ಹನಿಯೊಂದು ನಿಂಗಿಯ ಹುಬ್ಬಿನ ಮೇಲೆ ಬಿತ್ತು. ನಂತರ ಇನ್ನೊಂದು ಮತ್ತೊಂದು ಎನ್ನುವಂತೆ ಇದ್ದಕ್ಕಿದ್ದಂತೆ ಆಕಾಶವೂ ಬಿರಿಯಿತು. ಜೋರಾಗಿ ಮಳೆ ಸುರಿಯಲು ಪ್ರಾರಂಭಿಸಿತು. ನೀರು ಕಡಲಿನಂತೆ ಇಳಿಯಿತು. ಅಯ್ಯೋ ದೇವರೇ, ನಿಲ್ಲಿಸು ಮಾವ, ಮಳೆ ಜೋರಾಗಿ ಬರ್ತಿದೆ ಎಂದು ನಿಂಗಿ ಕೂಗಿದಳು. ಮಂಜ ಟಿಲ್ಲರ್ ಆಪರೇಟ್ ಮಾಡುವುದನ್ನು ನಿಲ್ಲಿಸಿದ. ಅವರಿಬ್ಬರೂ ಕೆಲವೇ ಸೆಕೆಂಡುಗಳಲ್ಲಿ ನೆನೆದು ಹೋದರು. ಕೂದಲು ಅಂಟಿಕೊಂಡಿತು ಮತ್ತು ಬಟ್ಟೆಗಳು ದೇಹಕ್ಕೆ ಅಂಟಿಕೊಂಡವು. ಬೇಗ ಗುಡಿಸಿಲಿಗೆ ಹೋಗೋಣ ಎಂದು ಮಂಜ ಕೂಗಿದ. ಅವರು ಓಡಲು ಪ್ರಾರಂಭಿಸಿದರು. ಗದ್ದೆಯ ಕೆಸರು ಅವರ ಪಾದಗಳನ್ನು ಹಿಡಿದುಕೊಳ್ಳಲು ಪ್ರಯತ್ನಿಸಿತು. ನಿಂಗಿ ಜಾರಿ ಜಾರಿ ಬೀಳುತ್ತಿದ್ದಳು. ಮಂಜ ಅವಳ ಕೈಯನ್ನು ಹಿಡಿದುಕೊಂಡ. ಅವನ ಸ್ಪರ್ಶ ಬಿಸಿಯಾಗಿತ್ತು. ಅವನು ಅವಳನ್ನು ಎಳೆದುಕೊಂಡು ಗುಡಿಸಲಿನೊಳಗೆ ಹೋದ. ಅದು ಸಣ್ಣದಾಗಿತ್ತು, ಕೇವಲ 2-3 ಜನ ನಿಲ್ಲುವಷ್ಟು. ಮಳೆಯ ರಭಸದಿಂದ ಅದರ ಛಾವಣಿಯ ಮೇಲೆ ಗುಡುಗುತ್ತಿತ್ತು. ಗುಡಿಸಿಲಿನ ಸುತ್ತಲೂ ನೀರು ಸುರಿಯುತ್ತಿತ್ತು ಮತ್ತು ಒಳಗೂ ನುಗ್ಗುತ್ತಿತ್ತು. ಅವರು ತೇವದಿಂದ ನಡುಗುತ್ತಾ ನಿಂತಿದ್ದರು. ನಿಂಗಿ ನಿಟ್ಟುಸಿರು ಬಿಟ್ಟು ತನ್ನ ನೆನೆದ ಕೂದಲನ್ನು ಹಿಂದಕ್ಕೆ ಸರಿಸುತ್ತಾ, ಈ ಹಾಳಾದ ಮಳೆ ಈಗಲೇ ಬರಬೇಕಿತ್ತಾ ಎಂದು ಗೊಣಗಿದಳು. ಮಂಜ ಅವಳ ಕಡೆಗೆ ತಿರುಗಿದ. ಅವನ ಕಣ್ಣುಗಳು ಅವಳ ಮೇಲೆ ನೆಟ್ಟಿದ್ದವು. ಅವನೊಳಗಿರುವ ಕರಿಹಾವು ಹೆಡೆಯೆತ್ತಿ ನಿಂತು ಬುಸುಗುಡುತ್ತಿತ್ತು. ನಿಂಗಿಯ ಸೀರೆ ಅವಳ ದೇಹಕ್ಕೆ ಬಿಗಿಯಾಗಿ ಅಂಟಿಕೊಂಡಿತ್ತು ಮತ್ತು ಪ್ರತಿ ರೇಖೆಯನ್ನು ಬಹಿರಂಗಪಡಿಸುತ್ತಿತ್ತು.
ಅವಳು ಅದನ್ನು ಎಳೆದುಕೊಳ್ಳಲು ಪ್ರಯತ್ನಿಸುತ್ತಿದ್ದಳು, ಆದರೆ ಅದು ಅಂಟಿಕೊಂಡೇ ಇತ್ತು. ಅವಳು ನಾಚಿಕೆ ಪಡುತ್ತಿದ್ದಳು. ಮಂಜನ ದೃಷ್ಟಿ ಅವಳ ಮುಖದಿಂದ ಕೆಳಗೆ ಜಾರಿತು, ಅವಳ ಕುತ್ತಿಗೆಗೆ, ತೋಳುಗಳಿಗೆ, ತೇವದಿಂದ ಹೊಳೆಯುತ್ತಿದ್ದ ಹಣ್ಣುಗಳಿಗೆ. ಅವಳು ಅವನನ್ನು ನೋಡಿದಳು. ಅವನ ಕಣ್ಣುಗಳಲ್ಲಿ ಮೊದಲೆಂದೂ ಕಾಣದ ಭಾವನೆಯಿತ್ತು. ಒಂದು ತೀವ್ರತೆ, ಒಂದು ಬಯಕೆ, ಒಂದು ದಾಹ. ಅದು ಅವಳನ್ನು ನಿಶ್ಚಲವಾಗಿಸಿತು. ಆವರಣದಲ್ಲಿ ಗಾಳಿ ಇರಲಿಲ್ಲ, ಮಳೆಯ ಸದ್ದು ಮಾತ್ರ ಇತ್ತು. ಅವರಿಬ್ಬರ ಉಸಿರಾಟವೂ ಭಾರವಾಗಿತ್ತು. ಅಷ್ಟರಲ್ಲಿ ನಿಂಗಿ, ನನಗೆ ನೀರು ಬರುತ್ತಿದೆ ಮಾವ, ನೀರು ಬಿಟ್ಟು ಬರ್ತೀನಿ ಅನ್ನುತ್ತಾಳೆ. ಆಗ ಮಂಜ, ಹೊರಗೆ ಏಕೆ ಹೋಗ್ತೀಯಾ, ಇಲ್ಲೇ ಮಾಡು, ನಾನು ಬೇಕಾದ್ರೆ ಆ ಕಡೆ ತಿರುಗಿಕೊಳ್ಳುತ್ತೇನೆ ಅಂತಾನೆ. ಅವಳು ತನ್ನ ಬಟ್ಟೆನ ಮೆಲ್ಲಗೆ ಜಾರಿಸಿ ಕೂತು ನೀರು ಬಿಡಲು ಶುರು ಮಾಡುತ್ತಾಳೆ. ಮಳೆಯ ಶಬ್ದಕ್ಕಿಂತ ಅದು ಹೆಚ್ಚು ಚುಳ್ಚುಳ್ ಶಬ್ದ ಮಾಡುತ್ತಾ ಅವನ ಕಿವಿಗೆ ಇಂಪಾಗಿ ಕೇಳಿಸ್ತಿತ್ತು. ಅವನಿಗೆ ಮನಸ್ಸು ಕೇಳದೆ ಹಿಂದೆ ತಿರುಗಿ ನೋಡಿಯೇ ಬಿಟ್ಟ. ನಿಂಗಿಯ ಹುಲ್ಲುಗಳಿಂದ ಆವೃತವಾದ ಹೂವಿನ ಪೈಪಿನಿಂದ ನೀರು ಹರಿಯುತ್ತಿತ್ತು. ಅದನ್ನು ನೋಡಿದ ನಿಂಗಿ ತನ್ನ ಒಳಬಟ್ಟೆಯನ್ನು ಮೇಲೆಳೆದುಕೊಂಡು ಸೀರೆ ಸರಿಮಾಡಿಕೊಂಡಳು. ಅವನಿಗೆ ತಡೆಯಲಾಗಲಿಲ್ಲ. ಅವಳು ನಾಚಿಕೆಯಿಂದ ಏನೂ ಮಾತನಾಡಲಿಲ್ಲ. ಮಂಜ ಒಂದು ಹೆಜ್ಜೆ ಮುಂದೆ ಇಟ್ಟ. ಅವರ ನಡುವಿನ ಅಂತರ ಕೇವಲ ಒಂದು ಮಾರಷ್ಟಿತ್ತು. ಅವನು ನಿಂಗಿ ಎಂದು ಕರೆದ. ಅವನ ಧ್ವನಿ ಅಸಹಜವಾಗಿ ಮೃದುವಾಗಿತ್ತು. ಅವನು, ನಿನ್ನ ಹೂವು ತುಂಬಾನೇ ಚೆನ್ನಾಗಿದೆ ಅನ್ನುತ್ತಾನೆ. ನಿಂಗಿಯ ಕೆನ್ನೆಗಳು ಕೆಂಪಗಾದವು. ಅವಳ ಹೃದಯ ಬಡಿತಗಳು ಕಿವಿಯನ್ನು ಬಡಿಯುವಂತೆ ಜೋರಾಗಿದ್ದವು. ಈಗ ಮಂಜ, ನಾನದನ್ನ ಮುಟ್ಲಾ ನಿಂಗಿ ಅಂತ ಕೇಳ್ತಾನೆ. ಆಗ ನಿಂಗಿ, ಛೀ ಹೋಗು ಮಾವ, ನನ್ಗೆ ನಾಚಿಕೆಯಾಗುತ್ತೆ ಅಂತಾಳೆ. ಮಂಜನ ಕೈ ಸ್ವಲ್ಪ ಮಟ್ಟಿಗೆ ಮೇಲೆತ್ತಿತ್ತು, ಅವಳ ತೋಳನ್ನು ಮುಟ್ಟುವಂತೆ. ನಾನು ನಿನ್ನನ್ನು ಅನುಭವಿಸಬೇಕಂತ ಎಷ್ಟು ದಿನಗಳಿಂದ ಕಾಯ್ತಿದ್ದೀನಿ ಗೊತ್ತಾ ಅಂತಾನೆ. ಅವನು ಮತ್ತೊಂದು ಹೆಜ್ಜೆ ಮುಂದೆ ಇಟ್ಟ. ಅವರ ದೇಹಗಳು ಈಗ ಸ್ಪರ್ಶಿಸುವ ಹಂತದಲ್ಲಿದ್ದವು. ನಿಂಗಿಗೆ ಅವನ ದೇಹದ ಶಾಖವನ್ನು ಅನುಭವಿಸಬಹುದಿತ್ತು. ಅವನ ಉಸಿರು ಅವಳ ಮುಖದ ಮೇಲೆ ಬೀಳುತ್ತಿತ್ತು. ಅವಳಿಗೆ ಏನು ಹೇಳಬೇಕೆಂದು ತಿಳಿಯುತ್ತಿರಲಿಲ್ಲ. ಆದರೆ ಅವಳ ಹೂವು ಮತ್ತೊಮ್ಮೆ ಬಾಯಿ ಕಳೆಯಿತು. ಅವಳು ನಾಚುತ್ತಾ ತಲೆ ತಗ್ಗಿಸಿದಳು. ಮಂಜನ ಕೈ ಮೆಲ್ಲನೆ ಅವಳ ಕೆನ್ನೆಯತ್ತ ಏರಿತು. ಕೆಲಸದಿಂದ ಮತ್ತು ಕೆಸರಿನಿಂದ ಅವನ ಬೆರಳುಗಳು ಒರಟಾಗಿದ್ದವು. ಆದರೆ ಸ್ಪರ್ಶ ಅತ್ಯಂತ ಮೃದುವಾಗಿತ್ತು. ಅವನು ಅವಳ ಕೆನ್ನೆಯನ್ನು ಮುಟ್ಟಿದ. ನಿಂಗಿ ನಡುಗಿದಳು. ಅವಳು ಕಣ್ಣು ಮುಚ್ಚಿದಳು. ಒಂದು ಹನಿ ನೀರು ಅವಳ ರೆಪ್ಪೆಯಿಂದ ಉರುಳಿ ಅವನ ಬೆರಳಿನ ಮೇಲೆ ಬಿತ್ತು. ಅವನು ಮೆಲ್ಲಗೆ ಅವಳ ಕೆನ್ನೆಯನ್ನು ಸವರಿದ. ಅವನ ಇನ್ನೊಂದು ಕೈ ಅವಳ ಸೊಂಟಕ್ಕೆ ಬಂದು ನಿಂತಿತು. ಅವಳು ಅವನ ಕಡೆಗೆ ಒರಗಿದಳು. ತಲೆ ಅವನ ಎದೆಗೆ ಚಾಚಿಕೊಂಡಿತು. ಆದರೆ ಅವಳ ನಡುಗುವಿಕೆ ನಿಲ್ಲಲಿಲ್ಲ.
ಅಷ್ಟರಲ್ಲಿ ಅವಳ ಅತ್ತೆ ಕರೆ ಮಾಡಿ, ಮಗಳೇ ಎಲ್ಲಿದ್ದೀಯಾ ಅಂತ ಕೇಳಿದರು. ಆಗ ನಿಂಗಿ, ಉಳುಮೆಯಿನ್ನೂ ಮುಗಿದಿಲ್ಲ ಅತ್ತೆ, ಮಳೆ ಬರುತ್ತಿರುವುದರಿಂದ ನಿಲ್ಲಿಸಿದ್ದೀವಿ ಅಂದಳು. ಅವರು ಹೌದಾ ಎನ್ನುತ್ತಾ, ಇಲ್ಲಿ ರಂಗ ಕಾಯಿ ತೆಗೆಯಲು ಬಂದಿದ್ದಾನೆ, ನಿನ್ನ ಮನೆಯಲ್ಲಿ ತೆಗೆಯೋದಿತ್ತಾ ಅಂತ ಕೇಳಿದರು. ಇಲ್ಲ ಅತ್ತೆ, ನಾನು ಮೊನ್ನೆಯಷ್ಟೇ ತೆಗೆದಿದ್ದೀನಿ, ನೀವು ಮುಂದುವರಿಸಿ, ಸಂಜೆ ಬಂದು ಮಗುವನ್ನು ಕರ್ಕೊಂಡು ಹೋಗ್ತೀನಿ ಅಂದಳು. ಅವರು ಸರಿ ಎಂದು ಕರೆ ತುಂಡರಿಸಿದರು. ಈಗ ಮಂಜ ತನ್ನ ಸೊಂಟದ ಕಟ್ಟನ್ನು ಬಿಚ್ಚಿದ. ಒಮ್ಮೆಲೆ ಕರಿಹಾವು ಹೊರಗಡೆ ಬಂದಿತು. ಅದನ್ನು ನೋಡಿದ ಅವಳು ಭಯಗೊಂಡಳು. ಅವನು ನಿಂಗಿಯ ಮೇಲೆ ಹೆಚ್ಚು ಒತ್ತಿಕೊಂಡ. ಅವಳು ಅವನ ಭಾರವನ್ನು ಅನುಭವಿಸಿದಳು ಮತ್ತು ಅವನ ಉದ್ದೇಶವನ್ನು ಅರಿತುಕೊಂಡು ತನ್ನೆರಡು ಬಾಳೆದಿಂಡನ್ನು ಅಗಲಿಸಿದಳು. ಮಂಜನ ಕೈಗಳು ಅವಳ ಸೊಂಟವನ್ನು ಹಿಡಿದುಕೊಂಡವು. ಅವನು ಮುಂದಕ್ಕೆ ಚಲಿಸಲು ಶುರುಮಾಡಿದ. ಮಳೆ ಹೊರಗೆ ಜೋರಾಗಿ ಸುರಿಯುತ್ತಲೇ ಇತ್ತು. ಗುಡಿಸಿಲಿನೊಳಗೆ ಅವರ ಆಟ ನಡೆಯುತ್ತಿತ್ತು. ಕೊನೆಗೆ ಎಲ್ಲವೂ ಮುಗಿದು ಹೋಗಿತ್ತು. ಅವನು ಎಲ್ಲವನ್ನೂ ಅವಳ ಒಡಲಾಳದಲ್ಲಿ ಬಿಟ್ಟಿದ್ದ. ಸ್ವಲ್ಪ ಹೊತ್ತಿನ ನಂತರ ಅವರು ಎದ್ದು ಕುಳಿತರು. ಬಟ್ಟೆಗಳು ಕೆಸರಿನಿಂದಲೂ ತೇವದಿಂದಲೂ ಅಸ್ತವ್ಯಸ್ತವಾಗಿದ್ದವು. ಅವರು ಅವುಗಳನ್ನು ಸರಿಪಡಿಸಿಕೊಂಡು ಹಾಕಿಕೊಂಡರು. ಗುಡಿಸಿಲಿನ ಹೊರಗೆ ಮಳೆ ಸ್ವಲ್ಪ ಕಡಿಮೆಯಾಗಿತ್ತು, ಆದರೆ ಇನ್ನೂ ಸುರಿಯುತ್ತಲೇ ಇತ್ತು. ಅವರು ಒಬ್ಬರನ್ನೊಬ್ಬರು ನೋಡಿ ನಕ್ಕರು. ನಂತರ ನಿಂಗಿ, ಇಲ್ಲಿ ನಡೆದಿದ್ದು ಯಾರಿಗೂ ಗೊತ್ತಾಗಬಾರದು ಮಾವ, ಹಳ್ಳಿಗಳಲ್ಲಿ ಗಾಳಿಗಿಂತ ವೇಗವಾಗಿ ಮಾತುಗಳು ಹರಡುತ್ತವೆ ಅಂದಳು. ಅವನು ಅದಕ್ಕೆ ಸರಿಯಂತ ಒಪ್ಪಿಕೊಂಡ. ಮುಖದಲ್ಲಿ ಒಂದು ದೊಡ್ಡ ನಗು ಮೂಡಿತು. ಅವನು ಅವಳ ಕೈಯನ್ನು ಹಿಡಿದು, ಇವತ್ತಿನ ದಿನವನ್ನು ನಾನು ಯಾವತ್ತೂ ಮರೆಯಲ್ಲ ಅಂದ. ಅವರು ಮತ್ತೆ ಸುಮ್ಮನಾದರೂ ಕೈಗಳನ್ನು ಹಿಡಿದುಕೊಂಡು ಮಳೆಯ ಸದ್ದನ್ನು ಕೇಳುತ್ತಾ ಕುಳಿತರು. ಹೊರಗೆ ಗದ್ದೆಯ ನೀರು ಹೆಚ್ಚಾಗಿ ಹೊಸದಾಗಿ ಉಳುಮೆಯಾದ ಭಾಗಗಳಲ್ಲಿ ಮೃದುವಾದ ಮಣ್ಣು ಕಾಣುತ್ತಿತ್ತು. ಆಗ ನಿಂಗಿ, ಉಳಿದ ಗದ್ದೇನ ಏನು ಮಾಡೋದು ಅಂತ ಕೇಳಿದಳು. ಮಳೆ ನಿಂತ ಮೇಲೆ ಮುಗಿಸ್ತೀನಿ ಅಂತ ಮಂಜ ಹೇಳಿದ. ಮತ್ತೆ ಒಂದು ಗಂಟೆ ಆಟದಲ್ಲಿ ತೊಡಗಿದರು. ಮಳೆ ಸಂಪೂರ್ಣವಾಗಿ ನಿಂತಿತು. ಮೋಡಗಳು ಸ್ವಲ್ಪ ದೂರ ಸರಿದವು. ಸೂರ್ಯನ ಕಿರಣಗಳು ಒದ್ದೆಯಾದ ಭೂಮಿಯ ಮೇಲೆ ಬಿದ್ದು ಹೊಳೆಯತೊಡಗಿದವು. ಒಂದು ಇಂದ್ರಧನಸ್ಸು ಆಕಾಶದಲ್ಲಿ ಕಾಣಿಸಿಕೊಂಡಿತು. ನಿಂಗಿ ಮತ್ತು ಮಂಜ ಗುಡಿಸಲಿನಿಂದ ಹೊರಬಂದರು. ಗಾಳಿ ಇನ್ನೂ ತಂಪಾಗಿತ್ತು, ಆದರೆ ಹೊಸತನದ ಭಾವನೆಯಿತ್ತು. ಅವರು ಒಬ್ಬರನ್ನೊಬ್ಬರು ನೋಡಿಕೊಂಡರು. ಅವರ ದೃಷ್ಟಿಯಲ್ಲಿ ಹೊಸದೊಂದು ಗೌರವ, ಹೊಸದೊಂದು ಆಳವಾದ ಸಂಪರ್ಕವಿತ್ತು. ಆಗ ಮಂಜ, ನಾನು ಉಳಿದದ್ದನ್ನೆಲ್ಲ ಮುಗಿಸ್ತೀನಿ, ನೀನು ಮನೆಗೆ ಹೋಗು, ಪುಟ್ಟಿ ಕಾಯ್ತಿರ್ತಾಳೆ ಅಂತ ಕಾಳಜಿಯಿಂದ ಹೇಳಿದ. ನಿಂಗಿ ಹೊರಟು ಹೋದಳು. ಅವಳ ಹೃದಯ ತುಂಬಿ ಹೋಗಿತ್ತು.
ಅವಳ ದೇಹದಲ್ಲಿ ಒಂದು ಸುಖದ ನೋವಿತ್ತು, ಆದರೆ ಅದು ಆಹ್ಲಾದಕರವಾಗಿತ್ತು. ಭೂಮಿಯು ಮಳೆಯ ನಂತರ ಹೇಗೆ ಹೊಳೆಯುತ್ತದೆಯೋ ಹಾಗೆಯೇ ಅವಳು ಹೊಳೆಯುತ್ತಿದ್ದಳು. ಮಂಜ ಟಿಲ್ಲರ್ ಸ್ಟಾರ್ಟ್ ಮಾಡಿ ಕೆಲಸ ಶುರು ಮಾಡಿದ. ಮಣ್ಣು ತವಡಿಯ ಕೆಳಗೆ ಸುಲಭವಾಗಿ ಕುಗ್ಗುತ್ತಿತ್ತು ಮತ್ತು ನುಣುಪಾಗುತ್ತಿತ್ತು. ಅವನು ಈ ವರ್ಷದ ಬೆಳೆ ಉತ್ತಮವಾಗಿರುತ್ತದೆ ಅಂತ ಅಂದುಕೊಂಡ. ಇದಾದ 2 ತಿಂಗಳ ನಂತರ ಹಸಲು ಹಬ್ಬ ಶುರುವಾಯಿತು. ಕುಮಾರಪುರ ಹಳ್ಳಿ ಹಬ್ಬದ ಹಾಡುಗೀತೆಗಳಲ್ಲಿ ಮುಳುಗಿತ್ತು. ಗದ್ದೆಗಳು ಹೊನ್ನು ಬಣ್ಣಕ್ಕೆ ತಿರುಗಿದ್ದವು. ಭತ್ತದ ಕಾಳುಗಳು ತೂಗಾಡುತ್ತಿದ್ದವು. ರಾಗಿಯ ಗದ್ದೆಗಳು ಸುವರ್ಣಕಾಂತಿಯನ್ನು ಬೀರುತ್ತಿದ್ದವು. ಹವಾಮಾನ ಒಳ್ಳೆಯದಾಗಿತ್ತು. ಇಳುವರಿ ಅದ್ಭುತವಾಗಿತ್ತು. ನಿಂಗಿಯ ಗದ್ದೆಯು ಹಳ್ಳಿಯಲ್ಲೇ ಅತ್ಯುತ್ತಮ ಇಳುವರಿ ನೀಡಿತ್ತು. ಭತ್ತದ ಗೂಳುಗಳು ದಪ್ಪವಾಗಿದ್ದವು, ರಾಗಿ ಕಾಳುಗಳು ದಟ್ಟವಾಗಿದ್ದವು. ಹೊಲದ ಅಂಚಿನಲ್ಲಿ ನಿಂಗಿ, ಪುಟ್ಟಿ ಮತ್ತು ಮಂಜ ನಿಂತಿದ್ದರು. ಪುಟ್ಟಿ ತನ್ನ ತಾಯಿಯ ಸೀರೆಯನ್ನು ಹಿಡಿದುಕೊಂಡು ಭತ್ತವನ್ನು ತಡವುತ್ತಾ, "ಅಮ್ಮ, ಇಲ್ಲಿ ನೋಡು, ಎಷ್ಟು ದೊಡ್ಡದಾಗಿದೆ" ಅಂದಳು. ನಿಂಗಿ ನಕ್ಕಳು. ಅವಳ ಮುಖದಲ್ಲಿ ಒಂದು ಹೊಸ ಕಾಂತಿ ಇತ್ತು. "ಹೌದು ಮಗಳೇ, ಭೂಮಿ ತಾಯಿ ಕರುಣೆ ತೋರಿದ್ದಾಳೆ" ಅನ್ನುತ್ತಾ ಅವಳ ದೃಷ್ಟಿ ಮಂಜನತ್ತ ಹೋಯಿತು. ಅವನೂ ಅವಳನ್ನು ನೋಡಿದ. ಅವರ ನೋಟಗಳಲ್ಲಿ ಒಂದು ರಹಸ್ಯ, ಒಂದು ಹಂಬಲ, ಒಂದು ಆಳವಾದ ಸಮಾಧಾನವಿತ್ತು. ಹಳ್ಳಿಯಲ್ಲಿ ಜನರು ನಿಂಗಿ ಮತ್ತು ಮಂಜನ ಬಗ್ಗೆ ಏನೇನೋ ಮಾತಾಡುತ್ತಿದ್ದರು. ಆದರೆ ಅವರನ್ನು ನೇರವಾಗಿ ಕೇಳಲು ಯಾರಿಗೂ ಸಾಧ್ಯವಾಗಲಿಲ್ಲ. ಅವರು ಜೊತೆಯಾಗಿ ಕೆಲಸ ಮಾಡುತ್ತಿದ್ದರು, ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಿದ್ದರು. ಆದರೆ ಈಗ ಅದು ಹೆಚ್ಚು ಸ್ವಾಭಾವಿಕವಾಗಿತ್ತು. ಅವರ ನಡುವೆ ಒಂದು ನಿಶ್ಚಿತತೆಯಿತ್ತು. ಆಗ ನಿಂಗಿ, "ನಾಳೆ ಕಟಾವಿಗೆ ಆಳು ಬರ್ತಾರೆ ಮಾವ" ಅಂತ ಹೇಳಿದಳು. ಅವನು ಉತ್ತರಿಸುತ್ತಾ, "ಎಲ್ಲವನ್ನೂ ನಾನು ನೋಡಿಕೊಳ್ತೇನೆ" ಅಂತ ಭರವಸೆ ಕೊಟ್ಟ. ಅವರು ಮೂವರೂ ನಗುತ್ತಾ ನಿಂತರು, ಚಿನ್ನದ ಗದ್ದೆಗಳನ್ನು ನೋಡುತ್ತಾ. ಮಳೆಗಾಲದ ಆ ದಿನ ಆ ತೇವದ ಗುಡಿಸಲಿನಲ್ಲಿ ಏನಾಯಿತು ಎಂಬುದರ ಬಗ್ಗೆ ಯಾರೂ ನೇರವಾಗಿ ಮಾತನಾಡಲಿಲ್ಲ. ಆದರೆ ಅದರ ಪರಿಣಾಮಗಳು ಅವರೆಲ್ಲರ ಮುಂದೆ ಇದ್ದವು. ಅದರ ಫಲವಾಗಿ ನಿಂಗಿಯ ಹೊಟ್ಟೆ ಕೂಡ ತುಂಬಿತ್ತು. ಭೂಮಿಗೆ, ಬೆಳೆಗೆ ಮತ್ತು ಅವರ ಹೃದಯಗಳಿಗೆ ಅದೊಂದು ಹೊಸ ಆರಂಭವಾಗಿತ್ತು. ಮಳೆ, ಮಣ್ಣು, ಮನಸ್ಸು ಎಲ್ಲವೂ ಒಂದಾಗಿ ಒಂದು ಹೊಸ ಜೀವನವನ್ನು ಸೃಷ್ಟಿಸಿದ್ದವು.